ಎಸ್, ಪ್ರತಿ ವಾರದಂತೆ ಈ ವಾರ ಕೂಡ ನಮ್ಮ ಜೊತೆ ಅಂತಾರಾಷ್ಟ್ರೀಯ ಖ್ಯಾತ ಗರ್ಭಧಾರಣಾ ತಜ್ಞರಾದಂತಹ ಡಾಕ್ಟರ್ ಸಿ ಶರತ್ ಕುಮಾರ್ ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡ್ತಾ ಇದ್ದೀನಿ. ನಮಸ್ಕಾರ ಡಾಕ್ಟರ್.
ನಮಸ್ಕಾರ ಅರವಿಂದ್. ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಡಾಕ್ಟರ್, ನಮ್ಮ ಕಾರ್ಯಕ್ರಮದ ಆರಂಭದಲ್ಲಿ ನಾವು ಒಂದು ಪತ್ರವನ್ನ ಹೈಲೈಟ್ ಮಾಡ್ತೀವಿ, ಆ ವಿಚಾರವನ್ನ ನಾವು ಚರ್ಚೆಗೆ ತಗೊಳ್ತೀವಿ.
ಹೌದು.
ಚಿತ್ರದುರ್ಗದಿಂದ ಪ್ರಮೋದ್ ಅಂತ ಒಬ್ರು ಪತ್ರವನ್ನ ಬರೆದಿದ್ರು. ನಾನು ತುಂಬಾ ಕಡೆ ಈ oral sex oral sex ಅಂತ ಕೇಳಿದ್ದೀನಿ, ಆದ್ರೆ ಏನು ಅಂತ ಗೊತ್ತಿಲ್ಲ. oral sex ಅಂದ್ರೆ ಏನು, ಅದು ಒಳ್ಳೇದಾ ಕೆಟ್ಟದಾ, ಮಾಡಬಹುದಾ ಮಾಡಬಾರ್ದಾ, ಅದ್ರ ಬಗ್ಗೆ ವಿವರವಾಗಿ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ.
ಹ್ಮ್ ಹ್ಮ್ ಒಂಥರ ವಿಭಿನ್ನವಾದ ಪ್ರಶ್ನೆ ಬಂದಿದೆ.
ಹ್ಮ್ ಎಸ್, ಹೌದು.
ಇದುವರೆಗೂ ಇದ್ರ ಬಗ್ಗೆ ಹೆಚ್ಚು ನಾವು ಮಾತಾಡಿರಲಿಲ್ಲ. ಇದು ಈ ಒಂದು ಲೈಂಗಿಕ ಕ್ರಿಯೆ ಏನಿದೆ ಅದರಲ್ಲಿ ಎರಡು ರೀತಿ ಇದೆ.
ಹ್ಮ್ ಓಕೆ
ಒಂದು ರೆಗ್ಯುಲರ್ ಸೆಕ್ಸ್, ಏನು ಒಂದು ಶಿಶ್ನುನ ಯೋನಿ ಒಳಗಡೆ ಇಡೋದು, ಅದೊಂದು ರೆಗ್ಯುಲರ್ ಸೆಕ್ಸ್.
ಓಕೆ ಹ್ಮ್ ಹ್ಮ್ ಓಕೆ,
ಅದನ್ನು ಸಾಮಾನ್ಯವಾಗಿ ಸೆಕ್ಸ್ ಅಂದರೆ ಅದು ಅಂತ ಎಲ್ರಿಗೂ.
ಹೌದು.
ಇದಲ್ಲದೆ ವಿಭಿನ್ನ ರೀತಿಯ ಬೇರೆ ಬೇರೆ ರೀತಿಯ ಲೈಂಗಿಕ ಕ್ರಿಯೆಗಳು ಕೂಡ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಇತ್ತೀಚೆಗೆ ಈ ಒಂದು ಟಿ ವಿಗಳು ಬಂದು, ಒಂದು ಇಂಟರ್ನೆಟ್ ಬಂದು ಅದು ಎಲ್ರಿಗೂ ಒಂದು ಹೆಚ್ಚು ಪ್ರಚಾರ ಸಿಕ್ಕಿದೆ. ಈ ಏನಲ್ ಸೆಕ್ಸ್ ಆಗಲಿ ಅಥವಾ oral sex ಅಂದರೆ ಬಾಯಿ ಮುಖಾಂತರ ಮಾಡ್ತಕ್ಕಂಥ ಲೈಂಗಿಕ ಕ್ರಿಯೆ ಆಗಲಿ ಅಥವಾ ಗುದದ್ವಾರದ ಮುಖಾಂತರ ಮಾಡ್ತಕ್ಕಂಥ ಲೈಂಗಿಕ ಕ್ರಿಯೆ ಆಗಲಿ, ಅವುಗಳಿಗೆ ಹೆಚ್ಚೆಚ್ಚು ಪ್ರಚಾರ ಸಿಗ್ತಾ ಇದೆ.
ಪ್ರಚಾರ ಸಿಕ್ಕಿದೆ. ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಜೊತೆಗೆ ಜನಗಳು ಸುಲಭವಾಗಿ ಒಂದು ಈಗ ಒಂದು ಗೂಗಲ್ಗೆ ಹೋಗ್ಬಿಟ್ಟು ಏನಲ್ ಸೆಕ್ಸ್ ಅಂದ ತಕ್ಷಣ ನಿಮಗೆಲ್ಲ ಇದು ಬರುತ್ತೆ.
ಹೌದು,
ಹಾಗಂತ ಮಾತ್ರಕ್ಕೆ ಅದು ಇತ್ತೀಚೆಗೆ ಬಂದಿದ್ದು ಅಂತಲ್ಲ,
ಮೊದ್ಲಿಂದ ಇತ್ತ?
ಐದು ಸಾವಿರ ವರ್ಷಗಳ ಹಿಂದೆ ಕೂಡ ಇತ್ತು.
ಹಾ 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 ಓಕೆ.
ವ್ಯಾಸಾಯನನ ಒಂದು ಲೈಂಗಿಕ ಪುಸ್ತಕವನ್ನ ನೀವು ನೋಡಿದ್ರೆ ಅವನು ಎಷ್ಟು ಸುಮಾರು ಎಷ್ಟು ಒಂದು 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 ಒಂದೂವರೆ ಸಾವಿರ ವರ್ಷದ ಹಿಂದೆ ಬರೆದಿರೋದು.
ಹ್ಮ್ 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 ಹ್ಮ್
ಅದರಲ್ಲಿ ಅರವತ್ನಾಲ್ಕು ವಿವಿಧ ರೀತಿಯ ಲೈಂಗಿಕ ಕ್ರಿಯೆಗಳನ್ನ, ಆಸನಗಳನ್ನ ಆತ ವರ್ಣಿಸಿದ್ದಾನೆ.
ಹೋ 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 ಓಕೆ.
ನೀವು ಅಜಂತ ಎಲ್ಲೋರ ಅಥವಾ ಕೊನಾರ್ಕಿಗೆ ಏನಾದರೂ ಹೋದರೆ ಆ ಕೊನಾರ್ಕ್ನಲ್ಲಿ ಸೂರ್ಯ ದೇವಸ್ಥಾನದಲ್ಲಿರತಕ್ಕಂತಹ ಎಲ್ಲ ಶಿಲ್ಪಕಲೆಗಳಲ್ಲಿ ಅರವತ್ನಾಲ್ಕು ವಿವಿಧ ರೀತಿಯ ಲೈಂಗಿಕ ಕ್ರಿಯೆಗಳನ್ನ ಸಕ್ರಿಯವಾಗಿ ಅವರು ಚಿತ್ರಿಸಿರೋದನ್ನ ಮತ್ತೆ ಕೆತ್ತಿರೋದನ್ನ ನೋಡ್ಬೋದು.
ಹ್ಮ್ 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 ಕಲ್ಲಲ್ಲಿ ಕೆತ್ತಿದ್ದಾರೆ. ಓಹೋ ಹೋ ಹೋ ಓಕೆ.
ಎಷ್ಟು ಜೀವಂತವಾಗಿದೆ ಅಂದ್ರೆ ಈಗ ಕೂಡ ಅದನ್ನ ನೋಡಿದ್ರೆ ಎಷ್ಟು ಅವನು ಆಕ್ಯುರೇಟ್ ಆಗಿ ಸೈಂಟಿಫಿಕ್ ಆಗಿ ಕೆತ್ತಿದಾನೆ ಅಂತಂದ್ರೆ ಪ್ರತಿಯೊಂದನ್ನು ಗಮನಿಸಿದಾಗ ಎಷ್ಟು ಆಳವಾದ ಜ್ಞಾನ ಇತ್ತು ಲೈಂಗಿಕ ಕ್ರಿಯೆ ಬಗ್ಗೆ.
ಹ್ಮ್ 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 ಹಾ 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 ಹಾ
ಆಗ್ಲೇನೆ ಸುಮಾರು ಎಂಟುನೂರು ಒಂಬೈನೂರು ಅಥವಾ ಒಂದು ಸಾವಿರ ವರ್ಷ ಆಗಿರ್ಬೇಕು ಆ ಸೂರ್ಯ ದೇವಸ್ಥಾನನ ಕೆತ್ತನೆ ಮಾಡಿ.
ಹ್ಮ್ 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 ಹೌದು ಹೌದು. ಹ್ಮ್
ಅದನ್ನು ಕೆತ್ತನೆ ಮಾಡಬೇಕು ಅಂತಂದ್ರೆ ಹೇಗಿರ್ಬೇಕು, ಬರೀ ಫೋಟೋಸ್ ಅಲ್ಲ, ನಾವೀಗ ನೋಡೋದು ವಿಡಿಯೋಗಳನ್ನ ಫೋಟೋಗಳನ್ನ, ಅದು ಕೆತ್ತನೆ ಮಾಡಿರೋದು ಅಂದ್ರೆ ಅದು ಹಿಂದ್ಲಿಂದ ಇತ್ತು, ಆದ್ರೆ ಅದು ಗೌಪ್ಯವಾಗಿ ಮನೆ ಒಳಗಡೆ ಮಾತ್ರ ಗೊತ್ತಾಯ್ತು.
ಹ್ಮ್ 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 ನಾಲ್ಕು ಗೋಡೆ ಮಧ್ಯದಲ್ಲಿ ಇರ್ತಾ ಇತ್ತು.
ಹೌದೌದು. ಅದು ಈಗೇನಾಗಿದೆ, ಈಗ ಈ ಇಂಟರ್ನೆಟ್ ಮುಖಾಂತರ ಹೆಚ್ಚೆಚ್ಚು ಜನಗಳಿಗೆ ಆಗ್ತಾ ಇದೆ.
ಪ್ರಚಾರ ಪಡ್ಕೊಳ್ತು.